H D Kumaraswamy ಹತ್ರ ಇದೆ ಮಮತಾ ಬ್ಯಾನರ್ಜಿ ಅನ್ನುವಂತ ಬ್ರಹ್ಮಾಸ್ತ್ರ. ಮುಸ್ಲಿಂ ಮತಗಳ ಮೇಲೆ ಹಾಕಲು ಲಗ್ಗೆ, ಮಮತಾ ನೆತ್ತಿಯ ಮೇಲೆ ಜೆಡಿಎಸ್ ಪೊಗ್ಗೆ. ಹೌದು, ಮಮತಾ ಬ್ಯಾನರ್ಜಿ ಈ ದೇಶವನ್ನ ಆಳುವ ಶಕ್ತಿಯನ್ನ ಹೊಂದಿದ್ದಾರೆ ಅಂತ ಮುಕ್ತ ಕಂಠದಿಂದ ಪ್ರಶಂಸಿಸುವ ಮೂಲಕ Karnataka ದ ಮುಖ್ಯಮಂತ್ರಿ ಕುಮಾರಸ್ವಾಮಿ ಒಂದೇ ಕಲ್ಲಿಗೆ ಎರಡು ಹಕ್ಕಿ ಹೊಡೆದಿದ್ದಾರೆ. ಇತ್ತೀಚೆಗೆ ಪಶ್ಚಿಮ ಬಂಗಾಳದಲ್ಲಿ ತೃತೀಯ ಶಕ್ತಿಗಳ ಬೃಹತ್ ಸಮಾವೇಶ ನಡೀತಲ್ಲ. ಈ ಸಮಾವೇಶದಲ್ಲಿ ಮಮತಾ ಬ್ಯಾನರ್ಜಿ, ಚಂದ್ರಬಾಬು ನಾಯ್ಡು, ಫಾರೂಕ್ ಅಬ್ದುಲ್ಲಾ ಸೇರಿದಂತೆ ಪ್ರಧಾನಿ ಮೋದಿ ವಿರುದ್ಧ ನಾಯಕರ ಪಡೆನೇ ಸೇರಿತ್ತು. ಈ ಸಭೆಯಲ್ಲಿ ಮಾತನಾಡಿದ Karnataka ದ ಸಿಎಂ ಕುಮಾರಸ್ವಾಮಿ ನೇರವಾಗಿಯೇ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಈ ದೇಶವನ್ನ ಆಳುವ ಶಕ್ತಿಯನ್ನ ಹೊಂದಿದ್ದಾರೆ ಅಂತ ಅಂದಿದ್ರು. ಲೋಕಸಭಾ ಚುನಾವಣೆ ನಡೆದ ನಂತರ ಯಾವ ಪರಿಸ್ಥಿತಿ ನೆಲೆಸುತ್ತೋ ಅದು ಮುಂದಿನ ಪ್ರಶ್ನೆ. ಆದ್ರೆ ಸದ್ಯಕ್ಕೆ ಹಲವು ಸರ್ವೆಗಳು ಲೋಕಸಭಾ ಚುನಾವಣೆಯ ನಂತರ ಮೋದಿ ನೇತೃತ್ವದ ಬಿಜೆಪಿ ಆಗ್ಲಿ ಯಾವುದೇ ಶಕ್ತಿ ಆಗ್ಲಿ ಸ್ವಯಂ ಬಲದ ಮೇಲೆ ಕೇಂದ್ರದ ಅಧಿಕಾರ ಸೂತ್ರ ಹಿಡಿಯೋದಿಲ್ಲ ಅಂತ ಹೇಳಿವೆ. ಅವುಗಳ ಪ್ರಕಾರ ಮೋದಿ ನೇತೃತ್ವದ ಬಿಜೆಪಿ ಅತ್ಯಂತ ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮಬಹುದು. ಆದರೂ ಅದು ಸ್ವಯಂ ಬಲದ ಮೇಲೆ ಅಧಿಕಾರ ಹಿಡಿಯೋಕೆ ಸಾಧ್ಯವಿಲ್ಲ. ಬದಲಿಗೆ ಪ್ರಾದೇಶಿಕ ಪಕ್ಷಗಳು ಗಣನೀಯ ಸೀಟುಗಳನ್ನ ಪಡೆಯಲಿದ್ದು, ಕಾಂಗ್ರೆಸ್ ಪಕ್ಷದ ಗಳಿಕೆ 70 ಸೀಟುಗಳ ಆಸುಪಾಸಿನಲ್ಲಿರಲಿವೆ ಅಂತ ಒಂದು ಮಾತಿದೆ. ಅರ್ಥಾತ್ ಬಿಜೆಪಿ ನಂತರ ಅತ್ಯಂತ ದೊಡ್ಡ ಶಕ್ತಿಯಾಗಿ ತೃತೀಯ ಶಕ್ತಿ ಹೊರಹೊಮ್ಮಲಿದೆ. ಕಾಂಗ್ರೆಸ್ ಪಕ್ಷ ಮೂರನೇ ಸ್ಥಾನಕ್ಕೆ ತಳ್ಳಲ್ಪಡುತ್ತೆ. ಹಾಗೇನಾದ್ರೂ ಆದ್ರೆ ಸಹಜವಾಗಿಯೇ ತೃತೀಯ ಶಕ್ತಿಯ ನಾಯಕರೊಬ್ಬರಿಗೆ ಕಾಂಗ್ರೆಸ್ ಪಕ್ಷ ಬೆಂಬಲ ಕೊಟ್ಟು ಮರಳಿ ಮೋದಿ ಪ್ರಧಾನಿಯಾಗೋದನ್ನ ತಡೆಗಟ್ಟುವ ಪರಿಸ್ಥಿತಿ ಬರುತ್ತೆ. ಇಂತಹ ಪರಿಸ್ಥಿತಿ ಬರಬಹುದು ಅನ್ನೋ ಕಾರಣಕ್ಕಾಗಿಯೇ ಪ್ರಧಾನಿ ನರೇಂದ್ರ ಮೋದಿ ಅವರ ಸದ್ಯದ ಟಾರ್ಗೆಟ್ ತೃತೀಯ ಶಕ್ತಿಗಳ ಮನಸ್ಸನ್ನ ಕುಗ್ಸೋದು. ಆದ್ರೆ ನೇರವಾಗಿ ಪ್ರಾದೇಶಿಕ ಶಕ್ತಿಗಳ ವಿರುದ್ಧ ಮುಗಿಬೀಳೋದಿಲ್ಲ. ಬದಲಿಗೆ ಕಾಂಗ್ರೆಸ್ ಜೊತೆ ಹೋದ್ರೆ ತೃತೀಯ ಶಕ್ತಿಯ ಅಂಗ ಪಕ್ಷಗಳಿಗೆ ಕಷ್ಟಕರ ದಿನಗಳು ಎದುರಾಗಲಿವೆ ಅನ್ನೋದು ಮೋದಿ ಅವರ ಸದ್ಯದ ವರಸೆ. ಇದೇ ಕಾರಣಕ್ಕಾಗಿ ಇತ್ತೀಚೆಗೆ ಅವರು ಬಹಿರಂಗವಾಗಿ Karnataka ದ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವ್ರನ್ನ ಕಾಂಗ್ರೆಸ್ ಪಕ್ಷ ಕ್ಲರ್ಕ್ ತರ ನೋಡ್ಕೊಳ್ತಾ ಇದೆ ಅಂತ ದಾಳಿ ಮಾಡಿದ್ದು. ಅವರ ದಾಳಿಗೆ ಕುಮಾರಸ್ವಾಮಿ ಉತ್ತರ ಕೊಟ್ಟಿದ್ದಾರಾದ್ರೂ ನರೇಂದ್ರ ಮೋದಿ ಮರಳಿ ಮಾತಾಡ್ಲೇ ಇಲ್ಲ. ಹಾಗೆ ವಿರೋಧಿಗಳನ್ನ ಸುಮ್ನೆ ಬಿಡೋದು ನರೇಂದ್ರ ಮೋದಿ ಅವರ ಜಾಯಮಾನನೂ ಅಲ್ಲ. ಹಾಗಿದ್ಮೇಲೆ ಕಾಂಗ್ರೆಸ್ ನನ್ನನ್ನ ಕ್ಲರ್ಕ್ ತರ ನೋಡ್ಕೋತಾ ಇದೆ ಅಂತ ನಾನು ಹೇಳೇ ಇಲ್ಲ ಅಂತ ಕುಮಾರಸ್ವಾಮಿ ಹೇಳಿದ್ರು. ಅವ್ರು ಯಾಕೆ ಸೈಲೆಂಟ್ ಆದ್ರು? ನರೇಂದ್ರ ಮೋದಿ ಅವರ ಈ ಮೌನದಲ್ಲೇ ಇರೋದು ಮೇಜರ್ ಸಸ್ಪೆನ್ಸ್. ಅಂದ್ರೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ತೃತೀಯ ಶಕ್ತಿ ಗಣನೀಯ ಸೀಟುಗಳನ್ನ ಗಳಿಸಿದ್ರೆ ಮತ್ತೆ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿಯ ಸೀಟು ಗಳಿಕೆಯ ಪ್ರಮಾಣ 200 ದಾಟಿದ್ರೆ ತೃತೀಯ ಶಕ್ತಿಯ ದೊಡ್ಡ ಗುಂಪೊಂದು ಮೋದಿಯವರ ಜೊತೆ ಹೋಗುತ್ತೆ. ಆದ್ರೆ ಹಾಗಂತ ಎಚ್ ಡಿ ಕುಮಾರಸ್ವಾಮಿ ಅವರು ಈಗಲೇ ಹೇಳೋಕೆ ಸಾಧ್ಯ ಇಲ್ಲ ಅಲ್ಲ. ಯಾಕಂದ್ರೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ 6-7 ಸೀಟುಗಳನ್ನ ಗೆದ್ರೆ ತಾನೇ ತೃತೀಯ ಶಕ್ತಿಯಲ್ಲಿ ಅದರ ಪಾಲು ಗಣನೀಯವಾಗಿರಲು ಸಾಧ್ಯ. ಹೀಗಾಗಿ ಮೊದಲು ಚುನಾವಣೆಯಲ್ಲಿ 6-7 ಸೀಟುಗಳನ್ನ ಗೆಲ್ಲೋದು ಕುಮಾರಸ್ವಾಮಿ ಲೆಕ್ಕಾಚಾರ. ಈ ಲೆಕ್ಕಾಚಾರ ಮುಂದಿಟ್ಕೊಂಡೇ ಮಮತಾ ಬ್ಯಾನರ್ಜಿಗೆ ಕುಮಾರಸ್ವಾಮಿ ಜೈ ಅಂದಿದ್ದು. ಆದ್ರೆ Karnataka ದಲ್ಲಿ ಜೆಡಿಎಸ್ 6-7 ಸೀಟುಗಳನ್ನ ಗೆಲ್ಲುವ ಲೆವೆಲ್ಗೆ ಬೆಳಿಬೇಕು ಅಂದ್ರೆ ಕೇವಲ ನಿರ್ದಿಷ್ಟ ಸಮುದಾಯದ ಮತಗಳನ್ನ ನೆಚ್ಕೊಂಡು ಅದು ಮುಂದಡಿ ಇಡಲು ಸಾಧ್ಯ ಇಲ್ಲ.
ವಾಸ್ತವವಾಗಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಒಕ್ಕಲಿಗ, ಮುಸ್ಲಿಂ ಹಾಗೆ ಇತರ ಸಮುದಾಯಗಳ 10% ಮತಗಳನ್ನ ಪಡೆದ್ರು 60% ಸೀಟುಗಳನ್ನ ಗಳಿಸಬಹುದು ಅನ್ನೋದು ಜೆಡಿಎಸ್ನ ಲೆಕ್ಕಾಚಾರವಾಗಿತ್ತು. ಆದ್ರೆ ದಿಲ್ಲಿಯ ಜಾಮಿಯಾ ಮಸೀದಿಯ ಶಾಹಿ ಇಮಾಮ್ ಬುಖಾರಿ ಅವರು ರಾಜ್ಯಕ್ಕೆ ರವಾನಿಸಿದ ಸಂದೇಶ ಎಷ್ಟು ವ್ಯವಸ್ಥಿತವಾಗಿ ಪ್ರಸಾರವಾಯಿತು ಅಂದ್ರೆ, ಈ ಬಾರಿಯ ಚುನಾವಣೆಯಲ್ಲಿ ಬಿಜೆಪಿ ಸೋಲ್ಬೇಕಂದ್ರೆ ಮುಸ್ಲಿಂ ಮತಗಳು ಸಾಲಿಡ್ ಆಗಿ ಕಾಂಗ್ರೆಸ್ ಪಕ್ಷಕ್ಕೆ ಬೀಳಲೇಬೇಕು. ಮುಸ್ಲಿಂ ಸಮುದಾಯದ ಯಾರೇ ಆಗ್ಲಿ ಬೇರೆ ಪಕ್ಷದಿಂದ ಅಥವಾ ಪಕ್ಷೇತರರಾಗಿ ಸ್ಪರ್ಧಿಸಿದ್ರು ಅವ್ರಿಗೆ ಮತ ಕೊಡಬೇಡಿ ಅಂತ ಬುಖಾರಿ ಅವರು ರವಾನಿಸಿದ ಸಂದೇಶ ವರ್ಕೌಟ್ ಆಯಿತು. ಪರಿಣಾಮವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಅಹಿಂದ ಸಮುದಾಯಗಳ ಪೈಕಿ ಸಾಲಿಡ್ ಆಗಿ ವೋಟ್ ಕೊಟ್ಟಿದ್ದು ಮುಸ್ಲಿಂ ಸಮುದಾಯ. ಉಳಿದಂತೆ ಹಿಂದುಳಿದ ಸಮುದಾಯದ ಹಲವು ಜಾತಿಗಳು ಮತ್ತೆ ದಲಿತ ವರ್ಗದ ಎಡಗೈ ಸಮುದಾಯದ ಮತಗಳು ಬಿಜೆಪಿ ಜೊತೆ ಹೋದ್ವು. ಎಲ್ಲ ಅಡೆತಡೆಗಳ ನಡುವೆ ಕೂಡ ಬಿಜೆಪಿ 104ರಷ್ಟು ಸ್ಥಾನಗಳನ್ನ ಗಳಿಸಿದ್ರೆ ಅಹಿಂದ ಸಮುದಾಯದ ಅರೆಬರೆ ಮನಸ್ಸಿನ ನಡುವೆ ಕೂಡ ಮುಸ್ಲಿಮರು ಕೊಟ್ಟ ಸಾಲಿಡ್ ಬೆಂಬಲದಿಂದ ಕಾಂಗ್ರೆಸ್ ಪಕ್ಷ 80ರಷ್ಟು ಸೀಟುಗಳನ್ನ ಪಡೀತು. ಪರಿಣಾಮವಾಗಿ ದೊಡ್ಡ ಮಟ್ಟದ ಲಾಸ್ ಆಗಿದ್ದು ಜೆಡಿಎಸ್ ಪಕ್ಷಕ್ಕೆ. ಅದು ಬಯಸದಂತೆ 20% ಮುಸ್ಲಿಂ ಮತಗಳಾದ್ರೂ ಬಂದಿದ್ರೆ ಅದರ ಸೀಟು ಗಳಿಕೆಯ ಪ್ರಮಾಣ 60ರ ಆಸ್ಪಾಸ್ನಲ್ಲಿರ್ತಿತ್ತು. ಆದ್ರೆ ದಿಲ್ಲಿಯ ಜಾಮಿಯಾ ಮಸೀದಿಯ ಬುಖಾರಿ ಕೊಟ್ಟ ರವಾನಿಸಿದ ಸಂದೇಶ ಅದಕ್ಕೆ ಡ್ಯಾಮೇಜ್ ಆಗುವಂತೆ ಮಾಡ್ತು. ಈ ಬೆಳವಣಿಗೆಯಿಂದ ಅಸಮಾಧಾನಿತರಾದ ಕುಮಾರಸ್ವಾಮಿ ತಮ್ಮ ಬಜೆಟ್ನಲ್ಲಿ ಮುಸ್ಲಿಂ ಸಮುದಾಯವನ್ನ ನಿರ್ಲಕ್ಷಿಸುವ ಮೂಲಕ ಅಸಮಾಧಾನ ತೋರಿಸಿದ್ರು. ಆದ್ರೂ ಈಗ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಆ ಸಮುದಾಯದ ಗಣನೀಯ ಪ್ರಮಾಣದ ವೋಟ್ಗಳನ್ನ ಗಳಿಸಲೇಬೇಕಾದ ಅನಿವಾರ್ಯತೆ ಇದೆ ಅನ್ನೋದು ಅವ್ರಿಗೂ ಗೊತ್ತಿದೆ. ಗಣನೀಯ ಪ್ರಮಾಣದಲ್ಲಿ ಮತಗಳನ್ನ ಗಳಿಸೋದು ಹೇಗೆ ಅನ್ನೋ ವಿಷಯ ಬಂದಾಗ ಕುಮಾರಸ್ವಾಮಿ ಮೊರೆ ಹೋಗಿರೋದು ಪಶ್ಚಿಮ ಬಂಗಾಳದ ಮಮತಾ ಬ್ಯಾನರ್ಜಿಗೆ. ಅಂದಹಾಗೆ ಯಾರು ಏನೇ ಹೇಳಿ ಇವತ್ತಿನ ಮಟ್ಟಿಗೆ ದೇಶದ ಮುಸ್ಲಿಂ ಮತದಾರರಿಗೆ ದೊಡ್ಡ ಮಟ್ಟದ ವಿಶ್ವಾಸದಂತೆ ಕಾಣ್ತಿರೋದು ಮಮತಾ ಬ್ಯಾನರ್ಜಿ. ಯಾಕಂದ್ರೆ ಪಶ್ಚಿಮ ಬಂಗಾಳದಲ್ಲಿ ಅವರು ಮುಸ್ಲಿಮರಿಗೆ ಕೊಟ್ಟ ಮತ್ತೆ ಕೊಡ್ತಿರೋ ಬೆಂಬಲ ಹೇಗಿದೆ ಅಂದ್ರೆ, ಪಶ್ಚಿಮ ಬಂಗಾಳಕ್ಕೆ ಅಂಟ್ಕೊಂಡೇ ಇರುವ ಬಾಂಗ್ಲಾ ಕೂಡ ಆಗಾಗ ತೋರಿಸ್ತದ ತನ್ನ ತರಲೆ ಬುದ್ಧಿಯನ್ನ ಕೈ ಬಿಟ್ಬಿಟ್ಟಿದೆ. ಯಾಕಂದ್ರೆ ತಾನ್ ಮಾಡೋ ತರಲೆಗಳಿಗೆ ಭಾರತದ ನೆಲದಿಂದಾನೇ ಶಕ್ತಿ ಸಿಗ್ಬೇಕು. ಆದ್ರೆ ಮಮತಾ ಬ್ಯಾನರ್ಜಿ ಅವ್ರನ್ನ ಆ ರಾಜ್ಯದ ಮುಸ್ಲಿಂ ಮತದಾರರು ಯಾವ ಮಟ್ಟದಲ್ಲಿ ನೆಚ್ಕೊಂಡಿದ್ದಾರೆ ಅಂದ್ರೆ, ಯಾವುದೇ ಬಾಹ್ಯ ಶಕ್ತಿಗಳ ಮೂಗು ತೂರಿಸುವಿಕೆಯನ್ನ ಅವರು ಬಯಸ್ತಾ ಇಲ್ಲ. ಅದರಲ್ಲೂ ನೋಟು ಅಮಾನ್ಯೀಕರಣದ ನಂತರದ ದಿನಗಳಲ್ಲಿ ನರೇಂದ್ರ ಮೋದಿ ಸರ್ಕಾರದ ವಿರುದ್ಧ ಪ್ರಬಲವಾಗಿ ಹೋರಾಡಿದವರು ನಿರ್ಭಿಡೆಯ ಮಾತುಗಾರಿಕೆಗೆ ಹೆಸರುವಾಸಿಯಾಗಿರೋ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ. ಹೀಗಾಗಿ ಸಹಜವಾಗಿಯೇ ಬಡ ಮಧ್ಯಮ ವರ್ಗ ಅವ್ರ ಜೊತೆಗಿದೆ. ಮುಸ್ಲಿಂ ಸಮುದಾಯ ಕೂಡ ಇದೇ ಕಾರಣಕ್ಕಾಗಿ ಮಮತಾ ಬ್ಯಾನರ್ಜಿ ಜೊತೆಗಿದೆ. ದಿಲ್ಲಿಯ ಜಾಮಿಯಾ ಮಸೀದಿಯ ಬುಖಾರಿಯವರ ಪ್ರಭಾವ ಇವತ್ತು ಯಾವ ರಾಜ್ಯದಲ್ಲಿ ಬೇಕಾದ್ರೂ ವರ್ಕೌಟ್ ಆಗಬಹುದು. ಆದ್ರೆ ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿಯ ವಿರುದ್ಧ ವರ್ಕೌಟ್ ಆಗೋದಿಲ್ಲ. ಹೀಗಾಗಿ ಮಮತಾ ಬ್ಯಾನರ್ಜಿ ದೇಶವನ್ನ ಆಳುವ ಶಕ್ತಿ ಹೊಂದಿದ್ದಾರೆ ಅಂತ ಬಹಿರಂಗವಾಗಿ ಹೇಳಿದ್ರು ಸಹಜವಾಗಿ ಅದರ ಲಾಭ ಒಂದು ಮಟ್ಟದಲ್ಲಾದ್ರೂ ಜೆಡಿಎಸ್ಗೆ ಸಿಗತ್ತೆ. ಯಾಕಂದ್ರೆ ಮಮತಾ ಬ್ಯಾನರ್ಜಿ ಪ್ರಧಾನಿಯಾಗ್ಲಿ ಅಂತ ಇದುವರೆಗೆ ಪ್ರಾದೇಶಿಕ ಶಕ್ತಿಗಳ ನಾಯಕರ ಪೈಕಿ ಯಾರೂ ಜೆಡಿಎಸ್ನಷ್ಟು ಪವರ್ಫುಲ್ ಆಗಿ ಹೇಳಿಲ್ಲ. ಈ ಹಿಂದೆ ಎಐಸಿಸಿ ಅಧ್ಯಕ್ಷ ರಾಹುಲ್ ಗಾಂಧಿ ಅವರು ಮುಂದಿನ ಲೋಕಸಭಾ ಚುನಾವಣೆಯ ನಂತರ ತೃತೀಯ ಶಕ್ತಿಯ ವತಿಯಿಂದ ಯಾರಾದ್ರೂ ಮಹಿಳೆ ಪ್ರಧಾನಿಯಾದ್ರೆ ಅದಕ್ಕೆ ತಮ್ಮ ಬೆಂಬಲ ಇದೆ ಅಂತ ಹೇಳಿದ್ರಲ್ಲ, ಆಗ ತಕ್ಷಣನೇ ವಿಮಾನ ಹತ್ತಿ ಮಮತಾ ಬ್ಯಾನರ್ಜಿ ಅವ್ರನ್ನ ನೋಡೋಕೆ ಹೋದವರು ಜೆಡಿಎಸ್ ವರಿಷ್ಠ H D Deve Gowda. ಹೀಗ್ ಹೋದವರು ನೀವು ಪ್ರಧಾನಿಯಾದ್ರೆ ಅದನ್ನ ಸ್ವಾಗತಿಸೋರಲ್ಲಿ ನಾನು ಮೊದಲಿಗ ಅಂತ ಅವರು ಹೇಳಿದಾಗ ಮಮತಾ ಬ್ಯಾನರ್ಜಿ ಸಹಜವಾಗಿ ಫುಲ್ ಖುಷಿಯಾಗ್ಬಿಟ್ರು. ಹೀಗೆ ಅವತ್ತು ದೇವೇಗೌಡರು ಹಾಕಿ ಬಂದ ಅಡಿಪಾಯದ ಮೇಲೆ Karnataka ದ ಮುಖ್ಯಮಂತ್ರಿ ಕುಮಾರಸ್ವಾಮಿ ಹೊಸ ಆಶಾ ಸೌಧವನ್ನ ಕಟ್ಟಿ ಬಂದಿದ್ದಾರೆ. ಈ ದೇಶವನ್ನ ಆಳೋಕೆ ಮಮತಾ ಬ್ಯಾನರ್ಜಿ ಅವರಿಗೆ ಶಕ್ತಿ ಇದೆ ಅನ್ನೋ ಅವರ ಮಾತು ಸಹಜವಾಗಿಯೇ ಮಮತಾ ಬ್ಯಾನರ್ಜಿ ಅವರ ಉತ್ಸಾಹವನ್ನ ಜಾಸ್ತಿ ಮಾಡಿದೆ. ಹೀಗಾಗಿ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ Karnataka ದ ಮುಸ್ಲಿಂ ಮತದಾರರು ಬಿಜೆಪಿಯನ್ನ ಸೋಲಿಸಲು ಜೆಡಿಎಸ್ ಎಲ್ಲಿ ಹೆಚ್ಚು ಸಮರ್ಥವೋ ಅಲ್ಲಿ ಜೆಡಿಎಸ್ ಪಕ್ಷವನ್ನ ಬೆಂಬಲಿಸಬೇಕು ಅನ್ನುವ ಮೆಸೇಜ್ ಅನ್ನ ಸಂಬಂಧಪಟ್ಟವರ ಮೂಲಕನೇ ರವಾನಿಸಲಿದ್ದಾರೆ. ಹೀಗಾಗಿ ಜೆಡಿಎಸ್ ಈಗ Karnataka ದಲ್ಲಿ ತನಗೆ 12 ಸೀಟುಗಳನ್ನ ಬಿಟ್ಕೊಡ್ಬೇಕು ಅಂತ ಕಾಂಗ್ರೆಸ್ ಮುಂದೆ ಇಂಡೆಂಟ್ ಇಟ್ಟಿದೆ. ಹೀಗೆ ಇಂಡೆಂಟ್ ಇಟ್ಟರೆ ಕನಿಷ್ಠ 10ರಷ್ಟು ಸೀಟುಗಳು ತನಗೆ ದಕ್ಕಬಹುದು ಅನ್ನೋದು ಅದರ ನಿರೀಕ್ಷೆ. ಈ ಕ್ಷೇತ್ರಗಳಲ್ಲಿ ಒಕ್ಕಲಿಗ ಮುಸ್ಲಿಂ ಮತದಾರರ ಜೊತೆ ಇತರ ವರ್ಗಗಳ ಒಂದಿಷ್ಟು ಮತಗಳು ದಕ್ಕಿದ್ರೆ 6-7 ಸೀಟುಗಳನ್ನ ಗೆಲ್ಲಬಹುದು ಅನ್ನೋದು ಅದರ ಲೆಕ್ಕಾಚಾರ. ತನ್ನ ಲೆಕ್ಕಾಚಾರಕ್ಕೆ ಪೂರಕವಾಗಿ ಅದು ಮಮತಾ ಬ್ಯಾನರ್ಜಿ ಅನ್ನೋ ಬ್ರಹ್ಮಾಸ್ತ್ರವನ್ನ ಬಳಸ್ಕೊಳ್ಳೋಕೆ ಹೊರಟಿರೋದು ರಿಯಲಿ ಇಂಟ್ರೆಸ್ಟಿಂಗ್ ಆಗಿದೆ ಅಲ್ವಾ?